ಮೊದಲನೇದಾಗಿ ಕನ್ನಡದ ಎಲ್ಲ ಹಿರಿಯ ನಟರ ಆಶೀರ್ವಾದದೊಂದಿಗೆ ಮತ್ತು ಇಲ್ಲಿ ಬಂದಂತ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಎಲ್ಲ ಅತಿಥಿಗಳಿಗೂ, ಕಿಟ್ಟಿ ಸರ್ ಇದ್ದಿದ್ರೆ ಹೇಳ್ತಾ ಇದ್ದೆ ಇವಾಗ, ಅವ್ರದ್ದು ಆ, ಚಿಕ್ಕ ವಯಸ್ಸಿಂದ ಅವ್ರಿಗೆ ಬಿಂಬಾದಲ್ಲಿ ನಾನು ಒಂದು ಲಾಯರ್, ಅವ್ರ ಕಿರಿಯರ ಕಟಕಟೆ ಅಂತ ಅವ್ರು ನಡೆಸ್ತಾ ಇದ್ರು. ಕಟಕಟೆಯಲ್ಲಿ ಕೂತ್ಕೊಂಡಾಗ ಚಿಕ್ಕ ಆ, ಹುಡುಗ ಲಾಯರ್ ಅವಾಗ ಪ್ರಶ್ನೆ ಕೇಳ್ತಿದ್ದೆ ಅವತ್ತು. ಬಟ್ ಅವ್ರ ಸಿನಿಮಾ ನಾನು ತುಂಬಾ ನೋಡಿದ್ದೀನಿ, ತುಂಬಾ ದೊಡ್ಡ ಫ್ಯಾನು. ನನ್ನ ಫ್ರೆಂಡ್ ಸರ್ಕಲಲ್ಲೂ ನಾನು ಅವ್ರ ಡೈಲಾಗ್ ತುಂಬಾ ಯೂಸ್ ಮಾಡ್ತೀನಿ, ಚೆನ್ನಾಗಿದ್ಯಾ ಅಂತ. So and Suni sir, you are really simple in your real life also. Like very thanks sir, ಕರೆದಿದ ತಕ್ಷಣ like you came and you supported, ನಮಗೆ ಸಪೋರ್ಟ್ ಮಾಡಿದ್ರಿ. ಸೊ ವೆರಿ ಪ್ರೌಡ್. ಮತ್ತು ಎಲ್ಲ ನನ್ನ ಆ, ಸಹ ಕಲಾವಿದರಿಗೆ, ಡೈರೆಕ್ಟರ್ ಅಂಬರೀಶ್ ಸರ್ಗೆ, ಆ, ಎಲ್ಲ ನನ್ನ ಆಪ್ತರಿಗೂ ಮತ್ತು ರಾಷ್ಟ್ರಕೂಟ ಸಂಸ್ಥೆಯ ಪ್ರೊಡ್ಯೂಸರ್ಸ್ ಆದಂಥ ರವಿಕುಮಾರ್ ಸರ್ ಮತ್ತು ಶಂಶುದ್ದೀನ್ ಸರ್ಗೆ ಅಜಯ್ ಪೃಥ್ವಿ ಮಾಡುವ ಪ್ರೀತಿಯ ನಮಸ್ಕಾರಗಳು. ನಾನೇ ಕರೆಸಿದ ಒಂದು ರೌ. ಈ ಸಿನಿಮಾದಲ್ಲಿ ಮೊದಲನೇ ಸಿನಿಮಾ ಪುರುಷೋತ್ತಮನ ಪ್ರಸಂಗ. ಸೊ ಈ ಸಿನಿಮಾದಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಜಾನರ್ ಮತ್ತೆ ನನ್ನ ಕ್ಯಾರೆಕ್ಟರ್, ಒಬ್ಬ ಆಂಬ್ಯುಲೆನ್ಸ್ ಡ್ರೈವರ್ ಆಗಿ ನಿಮ್ಮ ಮುಂದೆ ನಾನು ಕಾಣಿಸ್ಕೊತಾ ಇದ್ದೀನಿ. ಸೊ ಇದು ಒಂದು ಡಾರ್ಕ್ ಹ್ಯೂಮರ್ ಅಂತ ಹೇಳಿದ್ದೆ. ಸೊ ಇದೊಂಥರ ಒಂದು ಕಷ್ಟ, ಸ್ಕ್ರೀನ್ ಮೇಲೆ ಕಷ್ಟಪಡ್ತಿದ್ರು ಒಬ್ರು, ಅದು ಆಡಿಯನ್ಸ್ಗೆ ಕಾಮಿಡಿ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಸೊ ತುಂಬಾ ವಿಭಿನ್ನ ಕತೆ ಮತ್ತು ಆ, ಪಾತ್ರ. So thank you director Ambareesh sir. ಮತ್ತು ನಮ್ಮ ಡ್ಯಾಡಿ ಯಾವಾಗಲೂ ಒಂದು ಮಾತು ಹೇಳೋರು, ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಒಳ್ಳೆ ಜನರ ಜೊತೆ ಒಳ್ಳೆ ಟೈಮಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನೀನು ಟಾಪಲ್ಲಿ ಬರ್ತೀಯ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಒಳ್ಳೆ ತಂಡದ ಜೊತೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಸೊ ಅದು ಜನ ಜುಲೈ ನೈನ್ಟೀನ್ತ್ ಸೊ ರಿವ್ಯೂ ಕೊಡ್ತಾರೆ. ಸೊ ಹಾಗೆ ಹಾಗಾಗಿ ಹೇಳ್ದಂತ ನಾನು ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ. ಆ, ಆ, ಚ- ತಮ್ಮ ಜೀವದ ಒಂದು ಎರಡು ಮೂರು ವರ್ಷದ ಹಿಂದೆ ಒಂದು ಕರಾಳ ಒಂದು ಟೈಮಲ್ಲಿ ತಮ್ಮ ಜೀವದ ಒಂದು ಹಂಗ್ ಬಿಟ್ಟು ಬೇರೆಯವ್ರ ಜೀವ ಉಳಿಲಿ ಅಂತ ಗಾಡಿ ಓಡಿಸಿದ ಎಲ್ಲ ಆಂಬ್ಯುಲೆನ್ಸ್ ಡ್ರೈವರ್ಗಳಿಗೆ ನನ್ನ ಒಂದು ಪಾತ್ರ ನಿಮಗೆ ಅರ್ಪಣೆ ಸರ್. ಹಾಗೆ ಹಾಗೆ ಆ, ನಿಮ್ಮೆಲ್ಲರ ಒಂದು ಪ್ರೀತಿ ಬೆಂಬಲ ಈ ಒಂದು ಪುಟ್ಟ ಕನ್ನಡಿಗರ ಮೇಲೆ ಇರಲಿ ಅಂತ ಕೇಳ್ತಾ, ರಾಷ್ಟ್ರಕೂಟ ಸಂಸ್ಥೆಯಲ್ಲಿ ಇನ್ನಷ್ಟು ಚಿತ್ರಗಳು ಬರಲಿ ಅಂತ ತಾಯಿ ಚಾಮುಂಡೇಶ್ವರಿ ತಾಯಿನ ಬೇಡ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you, thank you sir.
Okay, ಎಲ್ಲ ಮಾಧ್ಯಮ ಮಿತ್ರರಿಗೂ, ಸುನಿ ಸರ್ಗೂ ಮತ್ತು ಎಲ್ಲ ಹಿರಿಯರಿಗೂ ನಮಸ್ಕಾರ. ಆ, ನಂದು ಪಾತ್ರ ನಾಟ್ ಔಟ್ನಲ್ಲಿ ಶ್ರೀದೇವಿ ಅನ್ನೋ ಒಂದು ಪಾತ್ರ. ಹೆಸರು ಶ್ರೀದೇವಿ. ಆ, ಹೆಸರು ಶ್ರೀದೇವಿ. ಹೀರೋ ಬಂದು ಶ್ರೀ ಅಂತ ಕರೀತಾ ಇರ್ತಾರೆ ಅಂಡ್ ನರಸಿಂಹ ಅಂತಾನು ಕರೀತಾ ಇರ್ತಾರೆ, ಶ್ರೀ ಅಂತ ಕರೀತಾ ಇರ್ತಾರೆ.
ಆ್ಯಂಡ್ ನನ್ನ ಪಾತ್ರ ಮೇನ್ಲಿ ನಮ್ಮ ಕನೆಕ್ಷನ್ ಎಲ್ಲ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಇಂದಾನೇ ನಮ್ದು ಒಂದು ಪೇರ್ ನಡೀತಾ ಇರುತ್ತೆ. ನಮ್ಮ ಮಧ್ಯದಲ್ಲಿ ಒಬ್ರು ಬರ್ತಾರೆ, <laughs> ಕ್ಯಾರೆಕ್ಟರ್ ಬರ್ತಾರೆ, ಸ್ನೇಕ್ ಸಿನಾ ಅಂತ ಒಂದು ಕ್ಯಾರೆಕ್ಟರ್ ಬರ್ತಾರೆ. ಸೊ ನಮ್ಮಿಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ, ನಮ್ಮಿಬ್ಬರು ಕೆಮಿಸ್ಟ್ರಿ ಚೆನ್ನಾಗಿದೆ ಅಂದ್ರೆ ನಮ್ಮಿಬ್ಬರದು ರಿಲೇಷನ್ ಅಷ್ಟೇ ಚೆನ್ನಾಗಿದೆ. ತುಂಬಾ ಜಗಳ ಆಡ್ತಾ ಇರ್ತೀವಿ. ಆ್ಯಂಡ್ ನನ್ನ ಪಾತ್ರ ಆ, ಈ ಸಿನಿಮಾಲಿ ಒಂಥರ ತುಂಬಾ ಟೆನ್ಷನ್ ತಗೊಳ್ಳುವಂತ ಒಂದು ಪಾತ್ರ. ಆ, ಎಲ್ಲದಕ್ಕೂ ಈಗ ಮನೇಲಿ ಹಿಂಗೆ ಆ, ಅಮ್ಮಂದಿರು ಇಲ್ಲ ನಿಮ್ ಹೆಂಡತಿ ಹಿಂಗೆ ಎಲ್ಲ, ಅಯ್ಯೋ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೀರಾ, ಯಾಕೆ ಹಿಂಗ್ ಮಾಡ್ತಾ ಇದೀರಾ, ಅದು ಇದು ಅಂತ ಕೇಳ್ಕೊಂಡು ಟೆನ್ಷನ್ ಪಡ್ಕೊಂಡಿರ್ತಾರೋ ನಿಮ್ ಮನೆ ಬರೋವರೆಗೂ, ಹಂಗೆ ಇವಳು ಕೂಡ ನಡ್ಕೋತಾ ಇರ್ತಾಳೆ. And one of the one of prominent role ಅಂತಾನೆ ಹೇಳ್ಬೋದು. ಆ, ಅಂಬರೀಶ್ ಸರ್ ನಂಗೆ ಕೊಟ್ಟಿದ್ದಾರೆ. ಆ್ಯಂಡ್ ಅಷ್ಟೇ.
ಸಿನಿಮಾ.